ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಗೆ ಮಾಜಿ ಶಾಸಕ ಎ ಮಂಜುನಾಥ್ ಅವರು ಭೇಟಿ ನೀಡಿ ರೆಕಾರ್ಡ್ ರೂಂನಲ್ಲಿ ರೈತರುಗಳಿಗೆ ಸರಿಯಾದ ದಾಖಲೆಗಳನ್ನು ನೀಡುತ್ತಿಲ್ಲದ ಕಾರಣ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡರು. ನಂತರ ತಹಶೀಲ್ದಾರ್ ಅವರನ್ನು ಭೇಟಿ ಮಾಡಲು ಬಂದಾಗ ಕಚೇರಿಯಲ್ಲಿ ಯಾವ ಅಧಿಕಾರಿಯೂ ಇರಲಿಲ್ಲ. ಇದರಿಂದ ಬೇಸರಗೊಂಡ ಮಾಜಿ ಶಾಸಕ ಎ ಮಂಜುನಾಥ್ ಅವರು ಮುಂದಿನ ಸಲ ತಾಲೂಕು ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಹಸೀಲ್ದಾರ್ ಅಥವಾ ಬೇರೆ ಅಧಿಕಾರಿಗಳು ಇಲ್ಲವಾದಲ್ಲಿ ತಾಲೂಕು ಕಚೇರಿಗೆ ಬೀಗ ಜಡಿಯುವುದಾಗಿ ತಿಳಿಸಿದರು. ದಾಖಲೆಗಳು ಸರಿ ಇರುವ ನೂರ ಅರವತ್ತೊಂಬತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ನೀಡದಿದ್ದಲ್ಲಿ ತಾಲೂಕು ಕಚೇರಿ ಮುಂದೆ ಧರಣಿ ಮಾಡುವುದಾಗಿ ತಿಳಿಸಿದರು.
ಯಾವಾದ್ರೂ ಪೆಂಡಿಂಗ್ ಇಟ್ಟಿದ್ದೀನಾ? ಇಲ್ಲ ಇದ್ರೆ ಓಪನ್ ಆಗಿ ಹೇಳಿ ಇವ್ರ ಎದುರಿಗೆ ಎಲ್ಲರೂ ಬರ್ತಾ ಇಲ್ಲ.
ನನ್ನೇನೆ ಕೇಳಿದ್ರಪ್ಪ, ನಾ ಸೈನ್ ಹಾಕಿಲ್ಲ
ಯಾವ
ಯಾಕೆ ಹೇಳ್ತೀಯ ನೀನು?
ಅಂತ ಅವರು.
ಇಟ್ಟಿದ್ದೀನಾ? ಇಲ್ಲ, ನಿಮ್ಮ ಹತ್ರ ಯಾರದ್ದಾದ್ರೂ ಒಂದ್ ರೂಪಾಯಿ ನಾನು ಕಾಸು ಕೇಳ್ತಿದ್ದೀನಾ ನಾನು ಹಾಕೊಡೋದಕ್ಕೆ?
ಸುಳ್ಳು ಸುಳ್ಳು ಹೇಳ್ತೀಯ
ಮತ್ತೆ ಇಲ್ಲ ತಾನೇ? ಬಂದೆ ಮತ್ತೆ ಯಾಕೆ ಹೇಳ್ತೀರಾ?
ಮತ್ತೆ ಯಾಕೆ ನೀನು ಅಧಿಕಾರಿಗಳ ಮೇಲೆ ಯಾಕೆ ಹಾಕ್ತೀರಾ ನೀವು?
ತಗೊಂಬಂದ ತಗೊಂಬಂದು ಸೈನ್ ಹಾಕ್ಸ್ಕೊಳ್ಳಿ, ನಾನು ಹಾಕೊಡಲ್ಲ ಅಂತೀರಾ? ಒಂದ್ ರೂಪಾಯಿ ನಿಮ್ಮ ಹತ್ರ ಕೇಳಿದ್ರು ಓಪನ್ ಆಗಿ ಹೇಳಿ ಇವ್ರಿಗೆ, ಮಾತಾಡಿ ನೀವು.
ಹಾ
ಬಿಡಿ ಸರ್, ನೀವು ಪ್ರಾಮಾಣಿಕರು ಅಂತ ಹೇಳಿದ್ರು.
ಇಲ್ಲ, ನಾನು ಅದೇ ಓಪನ್ ಆಗಿ ಹೇಳ್ಬಿಡ್ತೀನಿ ಸರ್. ನಾನೇನೋ ಒಂದ್ ರೂಪಾಯಿ ತಿಂದಿದ್ರೆ ಇಲ್ಲ ಸರ್.
ಸತ್ಯ ಹರಿಶ್ಚಂದ್ರ ಸತ್ಯ ಹರಿಶ್ಚಂದ್ರ ಬಿಟ್ರೆ ಇಲ್ಲ ಯಾರು ಅಂತ ಹೇಳಿದ್ರು.
ಆಮೇಲೆ ಹಾ ಇದು ನೋಡಿ, ನಾನು ಯಾವ್ದೊಂದು ಚಲನ್ ದುಡ್ಡನ್ನು ನಾನು ಇಸ್ಕೊತಾ ಇಲ್ಲ. ಎಲ್ಲ ನೀವು ಅವ್ರಿಗೆ ಹೇಳ್ಬಿಟ್ಟು ಇಷ್ಟಿಷ್ಟು ಆಗಿದೆ ಅಂತ ಹೇಳ್ಬಿಡ್ತೀನಿ ಸುಮ್ಮನೆ ಸರ್. ಅದು ಇಸ್ಕೊಂಡು
ರೇ, ನೀ ಕತೆ ಪುರಾಣ ಅಲ್ಲ ರೇ, ಜನಕ್ಕೆ ಯಾಕ್ರಿ ಸುತ್ತಿಸ್ತಾ ಇದ್ದೀರಿ?
ಇಲ್ಲ ಇಲ್ಲ ಸರ್,
ಜನ ಎಷ್ಟ್ ಜನ ಸಾ ಕಾಯ್ತಾವ್ರ ನೋಡ್ರಿ.
ಅವ್ರ ಮಾತು
ಯಾಕೆ ಸರ್ ಪೆಂಡಿಂಗ್ ತಗೊಂಡ್ರಿ, ಹಾಕೊಡ್ತೀನಿ ನಾನು.
ದಿನ ಇದೆ ಫೋನ್ ಮಾಡಿದ್ರೆ ಅದೇ ಕತೆ ಹೇಳ್ತಾರೆ, ಸೈನ್ ಆಗಿಲ್ಲ ಸೈನ್ ಆಗಿಲ್ಲ.
ಎಷ್ಟು ಅರ್ಜಿ ಬಂದೈತೆ ಅಂತ ಲೆಕ್ಕನೇ ಇಲ್ವಲ್ಲ
ಎಲ್ಲಾರ್ಗು ನೀನು ಇವತ್ ಬಾ, ಬಂದ ತಕ್ಷಣ ಒಂದ್ ವಾರ ಬಿಟ್ಟು ಬಾ, ಹದಿನೈದು ದಿವಸ ಬಿಟ್ಟು ಬಾ.
ಅಣ್ಣ.
ಹದಿನೈದು ಸಾವಿರ ಸರ್, ತಿಂಗಳು ಗಟ್ಟಲೆ ಹೇಳಿದ್ರು ಕೊಡಲ್ಲ, ತಿಂಗಳು ಗಟ್ಟಲೆ ರೈತರುಗಳು ಎಷ್ಟು ಕಾಯ್ತಾವ್ರೆ ಅಂತ
ದಿನ ನೂರು ಅರ್ಜಿ ಬರ್ತದೆ, ಒಂದ್ ಐದು ಅರ್ಜಿ ಕೊಡ್ತಾರೆ ಅಷ್ಟೇ.
ಒಂದ್ ಒಂದ್ ತಿಂಗ್ಳಿ ಅಯ್ಯಪ್ಪ, ನಾನು ಒಂದ್ ತಿಂಗಳಿಂದ ನನ್ಗೆ ವಯಸ್ಸಾಗಿರೋದನ್ನೆಲ್ಲ ಸುತ್ತಿಸ್ತೀರಲ್ರಿ.
ಗೊತ್ತಾ ಅವ್ರಿಗೆ? ಹಾ,
ರೇ, ನೀ ಏನ್ ಶಿಸ್ತಾಗಿ ನಡ್ಕೊಂಡಿದ್ರೆ ನಡ್ಕೊಳ್ಳಿ, ಇಲ್ಲ ಅಂದ್ರೆ ನಾನು ರೆವಿನ್ಯೂ ಮಿನಿಸ್ಟರ್ ನಿಮ್ಮ ಮೇಲೆ
ಇಲ್ಲಾಂದ್ರೆ
ನೂರು ಅರ್ಜಿ ಬರ್ತದೆ, ಎಲ್ಲ ಎತ್ತೆಸಿತಾರೆ.
ಕಂಪ್ಲೇಂಟ್ ಮಾಡ್ತೀನಿ.
ಕೊಡ್ತಾರೆ, ಕೆಳಗಡೆ ಕೊಡ್ತಾರೆ, ಕೆಳಗಡೆ ಟೇಬಲ್ ಕಡೆ ಕೊಡಿ, ಮೇಲ್ಗಡೆ ಇದು ಮಾಡ್ತಾರೆ.
ಹಾ, ಎತ್ತೆಸಿತಾರೆ.
ಯಾಕ್ರಿ ತಾಲೂಕಿನ ಗೌರವ ಕಳೀತೀರಿ?
ಥು.
ನಿಮ್ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ಹೋಗ್ರಿ.
ಈಗ ಬಂದೆ ಊಟ ಮಾಡ್ಸ್ಕೊತೀನಿ ಹೋಗಿ.
ಯಾರು ಏನಾಗಿದೆ ನಮ್ಮ ಭಾಸ್ಕರ? ಏನಾಗಿದೆ?
ಸರ್ವೆ ಸರ್ವೆ
ಇಬ್ರು ಹೋಗವ್ರೆ.
ಪ್ರಭಾಕರ್ ಅವ್ರು ಇದ್ರಲ್ಲ.
ಹಾ, ಮಾತ್ರ ಒಳ್ಳೆ ಕೆಲಸ ನಡೀತಾ ಇದೆ ಬಿಡು ತಾಲೂಕು ಆಫೀಸಲ್ಲಿ. ಇಲ್ಲಿ ಬಂದು ಆ ಕೆಲಸ ಮಾಡ್ಕೊಡಿ ಅಂತ ಕೇಳ್ತೀವಲ್ಲ, ಅದಕ್ಕೆ ಕದ್ಬಿಡೋದಾ? ನೋಡೋಣ, ನೆಕ್ಸ್ಟ್ ವಾರದಿಂದ ಕದೀಲಿ ನೋಡೋಣ. ಬೀಗ ಹಾಕ್ಸ್ತೀನಲ್ಲ, ಬೀಗ ಹಾಕ್ಸ್ಬಿಟ್ಟು ಜನ ಇಲ್ಲೇ ಕುಂಡ್ರಿಸ್ತೀನಿ.
ಇದನ್ನ ಒಳ್ಳೆ ಆಡಳಿತ ಅಂತಾರೆ, ನಾಚಿಕೆ ಆಗುತ್ತೆ. ಒಂದು ರೂಪ ಕೊಡಬೇಕು. ಕೃಷ್ಣ ಬೈರೇಗೌಡರನ್ನ ಕರ್ಸೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಸರ್ಕಾರನೇ ಬರ್ಬೇಕು ಇದಕ್ಕೆ. ಇವ್ರಿಗೆಲ್ಲ ಸರಿಪಡಿಸ್ಬೇಕು ಅಂದ್ರೆ ಸರ್ಕಾರನೇ ಬರ್ಬೇಕಾಯ್ತದೆ.
ನೋಡಿ, ತಾತನ ಹತ್ಕೊಂಡು ನಮ್ಮ ಜೊತೆ ಬಂದವರು ಅವರು ಅದಕ್ಕೆ ಕಾಯ್ತಾವ್ರೆ. ಇವಾಗ ಬಂದ್ರು.
ನೀನು ಎಷ್ಟು ದಿನದಿಂದ ಓಡಾಡ್ತಾ ಇದೀಯಾ?
ನಾವು ನಾಳೆ ಒಂದು ಎರಡು ವರ್ಷದಿಂದ ಓಡಾಡ್ತೀನಿ ಸರ್. ಅಳತೆ ಮಾಡಿದ್ದಾರೆ.
ಯಾರು?
ಈಗ ನಾವೇ ಸರ್ವೆ ಸರ್ವೆ ಮಾಡೋಕ್ಕೆ ಅವ ಮಾಡಿದ್ರು ಸರಿಯಾಗಿ ಮಾಡ್ತಾ ಇಲ್ಲ. ಈಗ ಮಾಡವ್ರೆ.
ಏನ್ ಪ್ರಾಬ್ಲಮ್ ಏನು ಎರಡು ವರ್ಷದಿಂದ ಓಡಾಡಕ್ ನಿನ್ಗೆ?
ಹ್ಞೂ, ಈಗ ಮಾಡಿದ್ರು, ಒಂದು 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 ಮಾಡಿಕೊಟ್ರು.
ನಿಂದೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಈಗ ನೆನ್ನೆ ಹ್ಞೂ ಫೋರ್ಟೀನ್ ಆಗಿದೆ.
ಪೋಡಿ ಪೋಡಿನಾ
ನೆನ್ನೆ ಸರ್ವೆ ಮಾಡಿದ್ದಾರೆ. ಈಗ ಒಂದು ಚೆಕ್ ಇದನ್ನು ಕೊಡೋಕ್ಕೆ ಇನ್ನೂ ಇಲ್ಲ ನೋಡಿ.
Survey sketch.
Survey check ಕೊಡೋಕ್ಕೆ ನೋಡಿ ಸರ್. ಈಗ ಒಂದು ತಿಂಗಳ ಮುಂದೆ ಮಾಡಿದ್ದಾರೆ.
ಏ ಬಾಪ ಇಲ್ಲಿ.
ಹಾಂ, ಹತ್ತು ಬಸ್ ಮಾಡಿದ್ದಾರೆ. ಚೆಕ್ ನೆನ್ನೆ ಹದಿನೈದಿಂದ ತಿರುಗ್ತೀನಿ ಚೆಕ್ ಕೊಡೋಕ್ಕೆ. ಒಂದು ಕೊಟ್ಟಿದ್ದಾರೆ.
A D L R A D L R ಕೊಡ್ಬೇಕಾ?
ಹ್ಞೂ,
ಹೇಳ್ದಾ?
ಹೇಳೈತೀರಿ, ಹೇಳೈತಿ ಹೇಳೈತಿ.
ಸರ್ವೆ.
ಇವತ್ತು ಶುಕ್ರವಾರ ತಾಲೂಕು ಆಫೀಸ್ ಭೇಟಿ ಏನಿತ್ತು, ಆ ಹಿನ್ನೆಲೆಯಲ್ಲಿ ಭೇಟಿ ಕೊಟ್ಟಿದ್ದೀನಿ. ನಾನು ಕೂಡ ಸಂಯಮದಿಂದ, ತಾಳ್ಮೆಯಿಂದ ತಹಶೀಲ್ದಾರ್ ಅವ್ರಿಗೆ, ಎ ಡಿ ಎಲ್ ಆರ್ ಅವ್ರಿಗೆ, ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳಿಗೆ ತಾಳ್ಮೆಯಿಂದ ಹಲವಾರು ವಾರಗಳು ಬಂದು ಕೆಲಸ ಹೇಳಿದ್ದೀನಿ. ಸೊ ಒಂದು ವಾರ ಮಾಡ್ತೀವಿ, ಹದಿನೈದು ದಿವಸ ಮಾಡ್ತೀವಿ ಅಂತೇಳಿ ಇವತ್ತು ನಾನು ಬರ್ತೀನಿ ಅಂತ ಗೊತ್ತಿದ್ರು ಕೂಡ ಬೇರೆ ಬೇರೆ ಉದಾಹರಣೆಗಳನ್ನ ಕೊಟ್ಕೊಂಡು ಇವತ್ತು ತಹಶೀಲ್ದಾರು ಇಲ್ಲ, ಡೆಪ್ಟಿ ತಹಶೀಲ್ದಾರು ಇಲ್ಲ, ಎ ಡಿ ಎಲ್ ಆರು ಇಲ್ಲ. ನನಗೆ ಗೊತ್ತಿತ್ತು ಇವತ್ತು ಇರಲ್ಲ ಅವರು ಅಂತ. ಏನಾದರೂ ವಿಚಾರ ಇಟ್ಕೊಂಡು ಅವರು ತಪ್ಪಿಸ್ಕೊಳ್ತಾರೆ ಅಂತ ನನಗೆಲ್ಲೋ ಒಂದು ಕಡೆ ಒಳೆದಿತ್ತು. ಆದರೂ ಕೂಡ ನಾನು ಜನ ಇಲ್ಲಿ ಬಂದ್ಬಿಟ್ಟಿರ್ತಾರೆ, ನಾನು ಬರದೇ ಇದ್ರೆ ತಪ್ಪಾಗ್ತದೆ ಅಂತೇಳಿ ಇವತ್ತು ಬಂದಿದ್ದೀನಿ. ನಾವು ಬಂದು ಇವ್ರಿಗೆ ಸಬೂಬನ್ನ ಕೇಳ್ಕೊಂಡು ಹೋಗುವಂಥ ರಾಜಕಾರಣಿ ಅಲ್ಲ. ನನ್ನ ತಾಳ್ಮೆನ ಅಧಿಕಾರಿಗಳಾದರೂ ಪರೀಕ್ಷೆ ಮಾಡಿದ್ರೆ ನನ್ನ ಜನಕ್ಕೆ ನಾನು ಕೆಲಸ ಆಗೋಕ್ಕೆ ಯಾರನ್ನ ಬೇಕಾದ್ರೆ ಹಿಡಿತೀನಿ, ಯಾವ ರೀತಿ ಬೇಕಾದ್ರೆ ಕೆಲಸ ಮಾಡೋಂಥ ಕಲೆ ನಾವು ಕಲ್ತ್ಕೊಂಡಿದ್ದೀವಿ. ನೀವೇನಾದರೂ ಇದನ್ನೇ ವೀಕ್ನೆಸ್ ಅಂತೇಳಿ ತಪ್ಸ್ಕೊಳ್ಳೋ ಕೆಲಸ ಮಾಡಿದ್ರೆ ಇವತ್ತು ಕೊನೆ ವಾರ ಬರೋ, ನಾವು ನೆಕ್ಸ್ಟ್ ಯಾವಾಗ ಬರ್ತೀವಿ ಅಂತೇಳಿ ನಿಗದಿ ಮಾಡ್ತೀವಿ. ಅವತ್ತೇನಾದರೂ ತಹಶೀಲ್ದಾರು ಸಂಬಂಧಪಟ್ಟವ್ರು ಯಾರು ಇರಲಿಲ್ಲ ಅಂದರೆ ಇದೇ ತಾಲೂಕು ಆಫೀಸ್ಗೆ ಬೀಗ ಜಡಿತೀನಿ, ಮಾನ್ಯ ಕಂದಾಯ ಸಚಿವ್ರನ್ನ ಇಲ್ಲಿ ಕರೆಸ್ತೀನಿ. ಇವ್ರು ಇಲ್ಲಿರ್ತಕ್ಕಂಥ ಹಗರಣಗಳನ್ನ, ಇವ್ರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರನ ಒಬ್ಬ ಅಧಿಕಾರಿ ಸೀಟಲ್ಲಿಲ್ಲ.
ಒಬ್ಬ ಅಧಿಕಾರಿ ಜನರ ಕೈಗೆ ಸಿಗಲ್ಲ. ಒಬ್ಬ ಕೇಸ್ ವರ್ಕರು ಅವನ್ನ ಹಿಡಿಬೇಕು ಅಂತ ಅಂದ್ರೆ ಮಂತ್ರಿಗಳನ್ನ ಹಿಡ್ದಂಗೆ ಆಗ್ತದೆ. ಇಂಥ ತಾಲೂಕು ಆಡಳಿತ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇರ್ಬೇಕಾರೆ ಪಾಪ ನಮ್ಮ ಶಾಸಕರು ಯಾಕೆ ಕೈ ಕುಟ್ಕೊಂಡು ಕುತ್ಕೊಂಡವ್ರು ಗೊತ್ತಿಲ್ಲ ನನಗೆ. ಅವ್ರ ಅನುಭವಗಳಿದ್ದಾರೆ, ಅವ್ರು ಕೆಲಸ ಮಾಡಿಸ್ತಾರೆ, ಅವರು ಇವ್ರನ್ನೆಲ್ಲ ತಾಕೀತು ಮಾಡಿ ಬಡವ್ರಿಗೆ ಕೆಲಸ ಮಾಡಿಸ್ಕೊಡ್ತಾರೆ ರೈತರಿಗೆ ಅಂತ ಭಾವನೆ ಇತ್ತು. ನಾನು ನಿಮ್ಮ ಮೂಲಕ ಅವ್ರಿಗೂ ವಿನಂತಿ ಮಾಡ್ತೀನಿ, ಇದು ನಿಮಗೆ ತಡ್ಕೊಳ್ಳೋಂಥದ್ದಲ್ಲ. ಜನರನ್ನ ಅಲಿತಾವ್ರೆ ಮಾಗಡಿ ತಾಲೂಕಿನಲ್ಲಿ. ಮಾಗಡಿ ತಾಲೂಕು ಆಫೀಸು ಅಂದರೆ ಅಯ್ಯೋ ಇದು ಭ್ರಷ್ಟಾಚಾರದ ಕೂಪ ಆಗೈತಪ್ಪ, ರೈತರುಗಳೆಲ್ಲ ಸಾಯ್ತಾ ಇದ್ದಾರೆ, ಹೆಣ್ಮಕ್ಳುಗಳು ಬಂದು ವರ್ಷಾನ್ಗಟ್ಲೆ ಈ ತಾಲೂಕು ಆಫೀಸ್ ಸುತ್ತಾವ್ರೆ ಅಂತ ಅಂದರೆ ಈ ತಾಲೂಕಿನ ಗೌರವ ಕಡಿಮೆ ಆಗ್ತದೆ, ಅರ್ಥ ಮಾಡ್ಕೊಳ್ಳಿ. ಇವತ್ತು ನೀವಿರ್ತೀರಿ, ಹೋಯ್ತೀರಿ, ನಾಳೆ ಇನ್ನೊಬ್ರು ಬರ್ತಾರೆ ಹೋಯ್ತಾರೆ, ನಾನಿರ್ತೀನಿ ಹೋಯ್ತೀನಿ. ಅದಲ್ಲ, ಯಾರೇ ಇದ್ರು ಕೆಲಸ ಆಗ್ಬೇಕಾಗಿರೋಂಥದ್ದು ಬಡ ರೈತರುಗಳಿಗೆ, ಸಾಮಾನ್ಯ ಜನಕ್ಕೆ. ಅದನ್ನ ಇವ್ರ ಅಧಿಕಾರಿಗಳು ಮಾಡಿಕೊಡದೆ ಇಲ್ಲಿ ರಾಜಕೀಯವನ್ನ ಬೆರೆಸ್ಕೊಂಡಾಗಾಗ್ಲಿ, ಇವ್ರ ಮೇಲೆ ಅವ್ರ ಹೆಸರು ಹೇಳ್ಕೊಂಡು ಅವ್ರ ಮೇಲೆ ಇವ್ರ ಹೆಸರು ಹೇಳ್ಕೊಂಡು ಅವರು ಲೂಟು ಲೂಟಿ ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ನೀವೆಲ್ಲ ಪುಷ್ಟಿ ಕೊಟ್ಟರೆ ಕೊನೆಗೆ ಇದು ಕೆಟ್ಟ ಹೆಸರು ನಮ್ಮ ತಾಲೂಕಿಗೆ ಬರ್ತದೆ. ಇದನ್ನ ದಯಮಾಡಿ ಶಾಸಕರು ಅರ್ಥ ಮಾಡ್ಕೋಬೇಕು. ನಾನು ವಿನಯತೆಯಿಂದ ವಿನಮ್ರವಾಗಿ ಈ ಕಳೆದ ಬಂದಂಥ ವಾರಗಳಲ್ಲೆಲ್ಲರೂ ಕೂಡ ತಹಶೀಲ್ದಾರ್ಗೆ ನಾನು ನಿವೇದನೆ ಮಾಡಿದ್ದೀನಿ. ನಾಳೆ ಮುಂದುವರೆದು ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ಈ ಕೆಲಸಗಳನ್ನು ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಮಾಡೋಕ್ಕೆ ಶಕ್ತಿ ಇಲ್ಲ ಅಂದರೆ ಇಲ್ಲ ಅಧಿಕಾರಿಗಳನ್ನ ಬದಲಾಯಿಸಿ, ಇಲ್ಲವಾ ನಿಮ್ಗೇನು ಅನುಭವದ ಕೊರತೆ ಇಲ್ಲ. ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಎಲ್ಲೋ ಒಂದು ತಾಲೂಕಿಗೆ ಹೋಗಿದ್ದಾರೆ ಅಂದರೆ ಯಾರೋ ಹೊಸದಾಗಿ ಶಾಸಕರಾಗಿರ್ತಾರೆ, ಅವ್ರ ಮಾತು ಕೇಳ್ತಾ ಇರಲ್ಲ, ಈ ಅಧಿಕಾರಿಗಳು ಅವರ ಉಪಟಳವನ್ನು ಮಾಡ್ತಾ ಇರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಹೋಗ್ತಾ ಇದ್ದಾರೆ. ನಾನು ಕಂದಾಯ ಸಚಿವರನ್ನ ಇಲ್ಲಿ ಕರೆಸಿ ಕೆಲಸ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿನ ತಂದ್ಕೊಳಕ್ ಹೋಗ್ಬೇಡಿ. ನಾನು ಆವರಾತ್ರಿಲಿ ಕೂತ್ಕೊಂಡಾಗ ಕಂದಾಯ ಸಚಿವರು ಬರಬೇಕು, ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು.
ಕಂದಾಯ ಸಚಿವರು ಬಂದ್ರೆ ಒಳ್ಳೇದು.
ಆ ಥರದ ವಿಚಾರ ಬರೋಕ್ ಮುಂಚೆ ಇವ್ರನ್ನೆಲ್ಲ ತಾಕೀತ್ ಮಾಡಿ, ನಂತರ ನಿಮ್ಮ ಕೈಲಿ ಆಗಲ್ಲ ಅಂದರೆ ದಯಮಾಡಿ ಹೇಳಿ. ನನ್ನ ರೈತರುಗಳ ಕೈಲಿ, ಬಡವ್ರ ಕೈಲಿ ಕೈಲಿ ಅವ್ರಿಗೇನು ಮೋಕ್ಷ ಮಾಡಿಸ್ಬೇಕೋ ಮಾಡಿಸ್ಬಿಟ್ಟು ನಾವು ಕೆಲಸ ತೆಗಿತೀವಿ.
ಇವತ್ತು ನಾನು ಉಳುಮೆ ಚೀಟಿ ರೆಡಿ ಮಾಡಿರೋವು, ನೇನು ಉಳುಮೆ ಚೀಟಿ ಕೊಡಬೇಕು. ಅವತ್ತು ಮಂತ್ರಿಗಳ ಕಾರ್ಯಕ್ರಮ ಇತ್ತು, ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಬೊಮ್ಮಾಯಿಯವ್ರು ಕರೆಸಿದ್ದು. ಆ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲೇ ಕೊಡಬೇಕಾಯ್ತು. ಇಷ್ಟು ನೂರ ಅರವತ್ತೊಂಬತ್ತು ಉಳುಮೆ ಚೀಟಿಗಳು ರೆಡಿ ಮಾಡಿದ್ವಿ. ಎರಡೂವರೆ ವರ್ಷ ಆಯ್ತಾ ಬಂತು, ಇವತ್ತವರೆಗೂ ಆ ಉಳುಮೆ ಚೀಟಿಗಳನ್ನ ಕೊಟ್ಟಿಲ್ಲ. ಮಿಕ್ದವ್ ಬಿಡಿ, ಇವರು ನಾವು ನಾವು ಅವಧಿನಲ್ಲಿ ಮಂಜೂರಾತಿ ಮಾಡಿದವನ್ನ ಕ್ಲಾರಿಫಿಕೇಶನ್ ಕಳ್ಸವ್ರೆ. ಬಾಲಕೃಷ್ಣ ಅವರು ಶಾಸಕರಾಗಿದ್ದಾಗ ಹಿಂದೆ ಮಾಡಿದವನ ಮಂಜೂರಾತಿನ ಕ್ಲಾರಿಫಿಕೇಶನ್ ಕಳಿಸಿದ್ರು. ಇವೆಲ್ಲವನ್ನು ಬಿಡಿ, ಎಲ್ಲ ಮೀರಿ ಕ್ರಮವಾಗಿ ಆಗಿರ್ತಕ್ಕಂಥ ನೂರ ಅರವತ್ತೊಂಬತ್ತು ಹಕ್ಕುಪತ್ರಗಳನ್ನ ಇವತ್ತು ಕೊಡೋಕೆ ಇವ್ರ ಕೈಲಿ ಆಯ್ತಾ ಇಲ್ಲ. ಈ ಒಂದು ವಾರದಲ್ಲಿ ಅದು ಕೊಡ್ಲಿಲ್ಲ ಅಂದ್ರೆ ಎಲ್ಲ ಇದೇನೆ.
ಕಾರಣ ಯಾಕೆ?
ಇವ್ರಿಗೆ ಕಾಸು ಕೊಡಬೇಕಾ, ಇವ್ರಿಗೆ ದುಡ್ಡು ಕೊಡಬೇಕಾ, ಇಲ್ಲ ಇವ್ರಿಗೇನಾದ್ರೂ ಇವ್ರ ಮನೆಗಳಿಗೆ ಏನಾದ್ರು ತಗೊಂಡೋಗಿ ಕೊಡ್ಬೇಕಾ, ಅಧಿಕಾರಿಗಳಿಗೆ ಕೊಡ್ಬೇಕಾ, ಬೇರೆ ಯಾರಿಗೆ ಕೊಡ್ಬೇಕು ಅಂತ ಇವ್ರು ಹೇಳ್ಬೇಕಲ್ಲ. ಈ ನೂರ ಅರವತ್ತೊಂಬತ್ತು ಜನನ್ನು ಮಾಗಡಿ ತಾಲೂಕ್ನವರು, ಅದು ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ಇವ್ರನ್ನ ಇಲ್ಲೇ ಕರೆಸ್ತೀನಿ, ನೆಕ್ಸ್ಟು ಇಲ್ಲೇ ಟೆಂಟ್ ಹಾಕ್ಸ್ತೀನಿ, ಕುಂಡ್ರಿಸ್ತೀನಿ. ಇವ್ರಿಗೆ ಹಕ್ಕುಪತ್ರ ಕೊಡೋವರೆಗೂ ಇವ್ರು ಎದ್ದೋಗಿ ಬಿಡೋದಿಲ್ಲ.
ಜಿನಿನ್ ಕಾಪಿನೇ ಸರ್ ಅದು, ಜಿನಿನ್ ಅದು.
ನಾವು ಹಾಂ ಜಿನೈನಾಗಿರ್ತಕ್ಕಂಥದ್ದು ನೂರ ಅರವತ್ತೊಂಬತ್ತು ಜನ ಕ್ರಮವಾಗಿ ಜಮೀನನ್ನು ಉಳುಮೆ ಮಾಡಿ ಅರ್ಹ ಫಲಾಮರಿ ಫಲ ಫಲಾನುಭವಿಗಳಾಗಿ ಮಾಡಿರೋರು. ಒಂದು ಎಕರೆ, ಎರಡು ಎಕರೆ, ಎರಡೂವರೆ ಎಕರೆ ಇರ್ತಕ್ಕಂಥವ್ರು. ಇವರ ರೆಡಿಯಾಗಿರ್ತಕ್ಕಂಥ ಹಕ್ಕುಪತ್ರ ಕೊಡೋಕ್ಕೆ ಈ ತಾಲೂಕಿನಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂದರೆ ನಾವಿನ್ನೇನು ಹೇಳೋದು?
ಇಲ್ಲ, ಮೊನ್ನೆ ಸಭೆಯಲ್ಲಿ ಪರಿಶೀಲನೆ ಮಾಡಿ ಅದನ್ನು ಕೂಡ ಕೊಡ್ತೀವಿ ಅಂದಿದ್ದಾರೆ ಸರ್.
ನೀವು ಎಷ್ಟು ದಿನ ಪರಿಶೀಲನೆ ಮಾಡ್ತೀರಿ?
ಹೇಳಿ ಅಧಿಕಾರಿಗಳಿಗೆ ಹೇಳಿದ್ರು ಕೊಡಿ ಅಂತ.
ಯಾಕೆ ಪರಿಶೀಲನೆ ಮಾಡಬೇಕು? ಏನು ಡಿಫಿಕಲ್ಟ್ ಇದೆ ಇದರಲ್ಲಿ? ಅದರಲ್ಲಿ ಏನಾದರೂ ತಪ್ಪು ಇದೆಯಾ? ಏನು ಪರಿಶೀಲನೆ ಮಾಡೋದು ಅಂದ್ರೇನು? ಸುಮ್ಮನೆ ಇವ್ರು ಕಾಲಹರಣ ಮಾಡ್ತಾ ಇರೋದು. ಎರಡೂವರೆ ವರ್ಷದಿಂದ ಪರಿಶೀಲನೆ ಮಾಡಬೇಕಾ? ಇದನ್ನ ನೀವು ಮಾಡಲಿಲ್ಲ ಅಂದರೆ ನಾನು ಇಲ್ಲೇ ಕುಂಡ್ರಿಸ್ತೀನಿ, ಇಲ್ಲೇ ಜನ ಕರೆಸ್ತೀನಿ, ಈ ನೂರ ಅರವತ್ತೊಂಬತ್ತು ಜನನು ಕರೆಸಿ ಇಲ್ಲಿ ಟೆಂಟ್ ಹಾಕಿ ಕುಂಡಿಸ್ತೀನಿ. ತಹಶೀಲ್ದಾರ್ ಅವರೇ, ನಿಮಗೆ ನಾನು ಬಂದಾಗೆಲ್ಲ ವಿನಂತಿ ಮಾಡಿದ್ದೀನಿ, ನೀವು ಅದನ್ನು ವೀಕ್ನೆಸ್ ಅಂದ್ಕೊಂಡ್ರೆ, ನನಗೂ ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ರೆವಿನ್ಯೂ ಮ್ಯಾಟ್ರ್ಗಳನ್ನ ಭಾಳ ನಿಮಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಾನು ತಿಳ್ಕೊಂಡಿದ್ದೀನಿ ರೆವಿನ್ಯೂ ದಾಖಲೆಗಳೇನು ಅಂತ. ನನಗೆ ಆಮರ್ಸೋಕ್ಕಾಗಲ್ಲ. ನೀವು ನೀವು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ನಾನು ನೆಕ್ಸ್ಟ್ ಬಂದಾಗ ಇಲ್ಲೇ ಬೀಗ ಹಾಕ್ಸಿ ಕುಣಿಸ್ಕೋತೀನಿ. ನಿಮ್ಗೆ ಯಾರು ಬರ್ತಾರೋ ಅದೇನು ಮಾಡ್ತಾರೋ ನೋಡೋಣ.
ಸೊ ನಿಮ್ಗೆ ಕೊಟ್ಟಿರೋ ಅರ್ಜಿ ಯಾವುದೇ ಇವಾಗ ಅದ್ರ ಬಗ್ಗೆ ಏನೋ
ಮಾತಾಡಿ.
ಎಲ್ಲ ಅರ್ಜಿಗಳಿಗೂ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಬರ್ತಾ ಇದ್ದಾರೆ.
ಇದು ಮಾಡಿಲ್ವಲ್ಲ?
ನಾನು ವಿನಮ್ರವಾಗಿ ವಿನಯತೆಯಿಂದ ಕಾಯ್ತಾ ಇದ್ದೀನಿ. ನನಗೂ ಒಂದು ಲಿಮಿಟ್ ಅಂತ ಇರುತ್ತಲ್ವಾ, ಲಿಮಿಟ್ನ ಮೀರಿದ ಮೇಲೆ ನಾನೇನು ಕ್ರಮ ತಗೋಬೇಕು ತಗೊಳ್ಳಿ. ನನಗೂ ಓಟ್ ಹಾಕಿದಾರಲ್ಲ ಸ್ವಾಮಿ, ನನಗೂ ಎಪ್ಪತ್ತೆಂಬತ್ತು ಸಾವಿರ ಜನ ಓಟ್ ಹಾಕಿದ್ಮೇಲೆ ಅವ್ರ ಧ್ವನಿಯ ಕೆಲಸ ಮಾಡ್ಬೇಕಲ್ಲ ನಾನು.
ನನ್ನ ಫಾಲೋಯರ್ಸು ನಮ್ಮ ನಮಗೆ ಜನ ಬಂದರು, ಬಡವರು, ರೈತರು ಕೇಳ್ತಾರಲ್ಲ. ಇವತ್ತು ಹೆಣ್ಣು ಮಕ್ಳುಗಳು, ವಯಸ್ಸಾದವರು ನೋಡಿ, ಇವ್ರನ್ನೆಲ್ಲ ತಾಲೂಕು ಆಫೀಸ್ ಅಲ್ಸಿದ್ರೆ ಇವ್ರ ಶಾಪ ತಟ್ಟೋದಿಲ್ವೇ? ನಾನು ನಿಮ್ ಸಭೆ ಮಾಡ್ತಿದ್ದೆ, ತಿಂಗಳಿಗೆ ಒಂದ್ ಬಾರಿ ಸಭೆ ಮಾಡ್ತಿದ್ದೆ ತಾಲೂಕು ಆಫೀಸ್ ಮುಂದೆ. ಅಯ್ಯೋ ಇನ್ನೊಂದು ಸಭೆಯಲ್ಲಿ ಚೀಮಾರಿ ಆಗ್ತಾರಲ್ಲ ಅಂತ ಕೆಲಸ ಮಾಡೋರು. ಇವತ್ತೆರಡು ವರ್ಷ ಆಗೈತೆ, ಯಾವ್ದನ್ನ ಒಂದು ಸಭೆ ಮಾಡೋರ? ಯಾರನ್ನ ಕೇಳೋರ ಇಲ್ಲಿ? ಕೇಳಿದ್ರೆ ತಾನೇ ಅವ್ರು ಕೆಲಸ ಮಾಡೋದು.
ಸರ್, ರೇವಣ್ಣವ್ರ ಕಾಲದಲ್ಲಿ
ನಿಮ್ಗೆ ಯಾರೋ ಇಲ್ಲಿ ಬಿಟ್ಬಿಟ್ಟು ಹೊರಟೋದ್ರೆ ಮಾಡ್ತಾರಾ?
ರೇವಣ್ಣವ್ರ ಕಾಲದಲ್ಲಿ ಮಂಜೂರಾಗಿ ಹಕ್ಕುಪತ್ರ ಕೊಟ್ಟವ್ರೆ. ಅದನ್ನು ಖಾತೆನೂ ಮಾಡಿಸ್ದೆ, ಸರಿ ಇಲ್ಲ ಅಂತ ಕಂಪ್ಲೀಟ್ ಪಾಣಿ ಬರ್ತಾ ಇಲ್ಲ. ಅದಕ್ಕೆ ಮೂರು ವರ್ಷದಿಂದ ತಿರ್
ಯಾವ ಊರ್ದು?
ನಾರ್ಸಂದ್ರದ್ದು.
ನಾರಸಂದ್ರದ್ದು ಇದ್ರಲ್ಲಿ ಐತೆ, ಇರು ಹೇಳ್ತೀನಿ.
ಹಾಂ, ಮೂರು ವರ್ಷದಿಂದ ತಿರುಗ್ತಾ ಇದ್ದೀನಿ, ತಿರುಗಿ ತಿರುಗಿ ಇಲ್ಲ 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 ಅಂತ ಅಕ್ನಾಲಜ್ಮೆಂಟ್ ಕೊಡ್ತಾವ್ರೆ.
ಇವತ್ತವರೆಗೂ ಶಾಸಕರು ಇವತ್ತವರೆಗೂ ಶಾಸಕರು ಆ ಕಂಪ್ಲೇಂಟ್ ಕೊಟ್ಟವರಲ್ಲ ತಹಶೀಲ್ದಾರು, ಅದ್ರ ಬಗ್ಗೆ ಎಲ್ಲ ನಾ ಮಾತಾಡೋರ? ನೀವು ಮಾತಾಡ್ಸಿ, ನೀವು ಕೇಳಬೇಕು ಮಾಧ್ಯಮ ಸ್ನೇಹಿತರು, ಏನು ಸರ್ ಏನು ಗೊತ್ತಿಲ್ದಂಗೆ ಸುಮ್ಮನೆ ಇದ್ದೀರಲ್ಲ ಸರ್, ಬೇರೆ ಯಾವ ತಾಲೂಕೆಲ್ಲ ಆಗಕ್ಕೆ ಸಾಧ್ಯನಾ? ಇದ ಈ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥ ಆಡಳಿತ
ಸರ್, ಜೆ ಕೆ ಒಂದು ಆರೋಪ ಮಾಡಿ ಅವ್ರು ಇವಾಗ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಅದಕ್ಕೆ ಬೆಂಬಲ ಏನೋ ಕೊಡ್ತೀರ ನೀವು?
ಏನು ವಿಚಾರಕ್ಕೆ?
ಇಲ್ಲಿ ದಾಖಲಾತಿಗಳನ್ನ ಎಲ್ಲ ಅರಣ್ಯ ಇಲಾಖೆ ಎಲ್ಲ ಒತ್ತುವರಿ.
ನಮ್ಮ ಜೇಡ್ರಳ್ಳಿ ಕೃಷ್ಣಪ್ಪನವ್ರು ಏನು ಕೇಳಿದ್ರು ಬೆಂಬಲ ನಮ್ದು, ಆಯ್ತು, ಏನ್ ಕೇಳಿ ಬೆಂಬಲ. ಸವಾಸ ಕೇಳ್ಬಿಟ್ರೆ ನೀವು, ಆ ಬಸ್ಸಿನ ಸವಾಸ ಕೇಳ್ಬಿಟ್ರೆ ನೀವು ಯಾರ್ರೀ ಹೇಳೋರು ಕೇಳೋರು ಯಾರನ್ನ ಅವ್ರೇನ್ರಿ? ಜನ ಇಲ್ಲಲ್ಲ ನೀವು ನೋಡೋದು, ಮಾರ್ಕೆಟಲ್ಲಿ ನೋಡ್ಬೇಕು, ಹೌಸಿಂಗ್ ಬೋರ್ಡ್ ಹತ್ರ ನೋಡ್ಬೇಕು. ಪಾಪ ಮಾಗಡಿಗೆ ಬನ್ನೋ ಜನ ಎಷ್ಟು ಪರದಾಡ್ತಾರೆ ಅಂತ. ಎ ಸಿ ಬಸ್ ಹಾಕ್ಸಿದಾರೆ, ಎಷ್ಟು ಎ ಸಿ ಬಸ್ ಹಾಕ್ಸಿದ್ದಾರೆ? ಇವ್ರದೇ ಐತೆ ಅಲ್ರಿ, ಇವ್ರದೇ ಸರ್ಕಾರ ಅಲ್ವೇನ್ರಿ? ನಾನು ಸಿಂಗಾಪುರ ಮಾಡ್ಬಿಡ್ತೀನಿ ಅಂದ್ರಲ್ರಿ, ಎಲ್ರಿ ಮಾಡಿರೋದು ಇವ್ರು ಸಿಂಗಾಪುರನ? ಒಂದ್ ಬಸ್ ಡಿಪೋನಲ್ಲಿ ಕೆಟ್ಟಾಗಿರೋ ಬಸ್ಗೆ ಟೈರ್ ಹಾಕಕ್ ಆಗ್ತಿಲ್ಲ, ಆ ಬಸ್ನ ಕರೆಕ್ಟಾಗಿ ರನ್ ಮಾಡಕ್ ಆಗ್ತಿಲ್ಲ. ನಮ್ಮ ಮಾಗಡಿ ಡಿಪೋ ಬಸ್ ಬಸ್ ಡಿಪೋನಲ್ಲಿ ಎಷ್ಟು ಜನ ಕಂಡಕ್ಟರ್ ಕಮ್ ಡ್ರೈವರ್ ಇದ್ರಲ್ಲ, ಎಷ್ಟು ಜನ ಟ್ರಾನ್ಸ್ಫರ್ ತಗೊಂಡೋಗೋರು ಅಂತ ಇವ್ರ ಮಾಹಿತಿ ಇದಾ? ಯಾಕೆ ತಗೊಂಡೋಯ್ತಾವ್ರೆ? ಇನ್ಯಾರು ಓಡಿಸ್ಬೇಕು ಬಸ್ನ? ಪಾಪ ಅವ್ರು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಹಾಕೋತಾರಲ್ಲ, ಓಡಿಸ್ಲಿ ಬಂದು ಬಸ್ನ. ಪಾಪ ಅನುಭವಿಗಳು ಐದು ಸರಿ ಎಮ್ ಎಲ್ ಎ ಆಗವ್ರೆ, ನಾವೇನು ಹೇಳಕ್ಕಾಯ್ತದೆ? ನಮ್ಗೇನು ಗೊತ್ತಿಲ್ಲ, ಜನ ನಮ್ಗೆ ಹಿಂಗೆ ಇರ್ಸ್ಬಿಟ್ಟವ್ರೆ. ನಾವೇನೋ ಈ ಪಾಪ ಬಡವರು ಬಡವರು ಧ್ವನಿ ಇಲ್ಲದೆ ಇರೋರು ಕೇಳೋಕ್ಕೆ ಬಂದಿದ್ದೀವಿ, ಮಾಡಿದ್ದೀವಿ. ನಮಗೂ ಸಮಯ ಇದೆ, ನಾವು ತಾಳ್ಮೆಯಿಂದ ಇದ್ದೀವಿ. ನೆಕ್ಸ್ಟ್ ಸಭೆಯಿಂದ ಯಾವ ರೀತಿ ವರ್ತಿಸ್ತೀವಿ ಅಂತ ನಿಮಗೆ ಗೊತ್ತಾಗ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.